ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜತೆಗೆ ಪರಿಸರ ಬೆಳೆಸುವ ನಿಟ್ಟಿನಲ್ಲಿ ಟೈಮ್ಸ್ ವಿದ್ಯಾಸಂಸ್ಥೆ ಸಮೂಹ ಗಿಡಗಳನ್ನು ವಿತರಿಸುವ ಪುಣ್ಯದ ಕಾಯಕ ಕೈಗೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದು ಶಾಸಕ ಎ. ಮಂಜು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಹಾಸನ ಪದವಿ ಪೂರ್ವ ಕಾಲೇಜು ವತಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ಟೈಮ್ಸ್ ಹಸಿರು ಸಿರಿ ಸಸ್ಯೋತ್ಸವದಲ್ಲಿ ಹತ್ತು ಸಾವಿರ ಗಿಡಗಳ ವಿತರಣಾ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮನುಕುಲದ ಉಳಿವಿಗೆ ಪರಿಸರ ಬೆಳೆಸುವುದು ಅನಿವಾರ್ಯವಾಗಿದೆ. ಹೀಗಾಗಿ ಓದಿನ ಸಮಯದಲ್ಲೇ ಮಕ್ಕಳಿಗೆ ಶಿಕ್ಷಣದಷ್ಟೇ ಪರಿಸರಕ್ಕೂ ಪ್ರಾಮುಖ್ಯತೆ ನೀಡುವ ನಿಟ್ಟಿನಲ್ಲಿ ಹೆಚ್ಚಿನ ಅರಿವು ಮೂಡಿಸಬೇಕು. ಪಕ್ಷಿಗಳಿಗೆ ಆಹಾರ ಒದಗಿಸಲು ಹೆಚ್ಚಿನದಾಗಿ ಹಣ್ಣಿನ ಮರಗಳನ್ನು ಬೆಳೆಸಬೇಕು. ರೈತಾಪಿ ವರ್ಗದ ಜನರು ಗಿಡಗಳನ್ನು ಬೆಳೆಸಿ ಆರ್ಥಿಕವಾಗಿ ಲಾಭ ಮಾಡಿಕೊಳ್ಳಬೇಕು. ಪರಿಸರಕ್ಕೆ ಪ್ರೋತ್ಸಾಹದಾಯಕವಾದ ಈ ಸಂಸ್ಥೆಯ ಸಮಾಜಮುಖಿ ಸೇವೆ ನಿರಂತರವಾಗಿ ಸಾಗಲಿ ಎಂದು ಆಶಿಸಿದರು.
ಬಹುಶಃ ಇದೊಂದು ಒಳ್ಳೆಯ ಪುಣ್ಯದ ಕೆಲಸ. ಸುಮಾರು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದ ಮೇಲೆ ಆ ಕುಟುಂಬಕ್ಕೆ ಒಂದು ದಾರಿ ದೀಪವಾಗುವಂತ ಹಸಿರು ಗಿಡವನ್ನ ಕೊಡ್ತಕ್ಕಂಥದ್ದು ಮಾಡಿದ್ದಾರೆ. ಬಹುಶಃ ಅವ್ರಿಗೆ ನಾನು ಕೇಳಿದೆ ಯಾವ್ಯಾವ ಗಿಡ ಕೊಡ್ತಾ ಇದ್ದೀರಿ ಅಂತ ಹೇಳಿ. ಅವ್ರು ಹೇಳಿದ್ರು ಹಲಸು ಅವು ಇವು ತ್ಯಾಗ ಗೀಗ ಅಂತ ಹೇಳಿದ್ರು. ದಯಮಾಡಿ ಇನ್ಮೇಲೆ ತ್ಯಾಗ ಗಿಡ ಕೊಡೋದನ್ನ ನಿಲ್ಲಿಸಿ, ಪಕ್ಷಿಗಳಿಗೆ ಆಹಾರ ಆಗುವಂತದನ್ನ ಹಣ್ಣು ಗಿಡಗಳನ್ನ, ನೇರಳೆ ಗಿಡ ಇರ್ಬೋದು, ಹಲಸಿನ ಗಿಡ ಇರ್ಬೋದು, ಈ ರೀತಿಯಾದಂತಹ ಗಿಡಗಳನ್ನು ಕೊಡೋದ್ರ ಮುಖಾಂತರ ನಾವು ಪಕ್ಷಿಗಳಿಗೂ ಕೂಡ ಆಹಾರ ಆಗ್ಬೇಕು. ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆದ್ಮೇಲೆ ಒಂದು ರೈತಾಪಿ ಕುಟುಂಬದವರಿಗೆ ಅದೊಂದು ಆರ್ಥಿಕವಾಗಿ ಒಂದು ಲಾಭ ಆಗುವಂತ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ. ಬಹುಶಃ ಇವತ್ತು ಹಸಿರು ಎಲ್ಲಿರ್ತದೆ ಅಲ್ಲಿ ನೀರು ಕೂಡ ಅಷ್ಟೇ ಒಂದು ಉತ್ತಮವಾದಂತ ಒಂದು ಇರೋದಕ್ಕೆ ಕಾರಣ ಆಗ್ತದೆ. ಬಹುಶಃ ಈ ಕೊಡ್ತಕ್ಕಂಥ ಗಿಡವನ್ನ ನಾವು ಮಕ್ಕಳು ತಾವು ಪೋಷಕರಿಗಾಗಿ ನೀವು ಯಾವ ರೀತಿ ದಿನನಿತ್ಯ ಬೆಳಗ್ಗೆ ತಿಂಡಿ ಊಟ ಮಾಡ್ತೀರಿ, ಅದೇ ರೀತಿ ಈ ದೊಡ್ಡ ಗಿಡ ಬೆಳೆಸೋವರೆಗೂ ಕೂಡ ನಿಮ್ಗಳದೇ ಜವಾಬ್ದಾರಿ, ನಿಮ್ ತಂದೆ ತಾಯಿಗಳದೇ ಜವಾಬ್ದಾರಿ. ನೀರನ್ನು ಹಾಕಿ ಅದನ್ನ ಪಾಲನೆ ಮಾಡಿ ಇದು ನಿಮಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುವಂತ ಮಾಡ್ತಕ್ಕಂಥದನ್ನ ಮಾಡಬೇಕು ಅಂತ ಹೇಳಿ.
ಟೈಮ್ಸ್ ಸಂಸ್ಥೆ ಕಾರ್ಯದರ್ಶಿ ಬಿ.ಕೆ. ಗಂಗಾಧರ್ ಮಾತನಾಡಿ, ಪರಿಸರ ಉಳಿದರೆ ಭೂಮಿ ಉಳಿಯಲಿದೆ. ರೈತರು ತಮ್ಮ ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಉನ್ನತ ಶಿಕ್ಷಣ, ಪರಿಸರ ಬೆಳೆಸುವ ಕಾರ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂದು ಮನವಿ ಮಾಡಿದರು.
ಅಂತ ಯೋಚನೆ ಮಾಡ್ತಿದ್ರು ಹೊರತು ಅಟ್ಲೀಸ್ಟ್ ಈ ಭೂಮಿ ಇದ್ರೇನೆ ಈ ಎಲ್ಲ ಆಸ್ತಿಗಳಿಗೂ ಬೆಲೆ ಬರುತ್ತೆ. ಸೊ ಯಾರಾದ್ರೂ ಪೇರೆಂಟ್ಸ್ಗಳು ಮಕ್ಳಿಗೆ ಏನಾದ್ರೂ ವಾಪಸ್ ಕೊಡ್ತೀರಾ ಅಂದ್ರೆ ಈ ಸೈಟಿನ ಜೊತೆಗೆ ಮಕ್ಳಿಗೂ ಹೇಳಿ, ನೋಡಪ್ಪ ನಾನೊಂದ್ ನೂರ್ ಗಿಡ ನೆಟ್ಟಿದ್ದೆ, ಅದೊಂದು ಐವತ್ತು ಮರಗಳಾಗಿದೆ, ಅಟ್ಲೀಸ್ಟ್ ನೀನೊಂದು ಐವತ್ತು ಗಿಡಗಳು ನೆಟ್ಟು ಇಪ್ಪತ್ತೈದಾದ್ರೂ ಮರ ಮಾಡಿ ಅಂತ ನೆಕ್ಸ್ಟ್ ಜನರೇಷನ್ಗೆ ಇದನ್ನ ತಗೊಂಡೋಗೋ ಒಂದು ಕಲ್ಚರ್ನ ಡೆವಲಪ್ ಮಾಡ್ಬೇಕು ಅನ್ನೋದು ಖಂಡಿತವಾಗ್ಲೂ ಇದರ ಮೂಲ ಉದ್ದೇಶ. ದಯಮಾಡಿ ಶಿಕ್ಷಕರಿಗೆ ಪೋಷಕರಿಗೆ ಆ ಶಕ್ತಿ ಇರುತ್ತೆ, ಅದನ್ನ ಆದಷ್ಟು ನೆರವೇರಿಸ್ಕೊಡಿ ಅನ್ನೋದು ಇದರ ಒಂದು ರಿಕ್ವೆಸ್ಟ್. ನಾವು ಕೊಡೋ ಒಂದು ಗಿಡದಿಂದ ಏನೋ ದೊಡ್ಡ ರೆವಲ್ಯೂಷನ್ ಆಗುತ್ತೆ ಅಂತಲ್ಲ, ಸಣ್ಣ ಹೆಜ್ಜೆನೆ ತುಂಬಾ ದೊಡ್ಡ ದಾರಿ ಮಾಡುತ್ತೆ. ಆ ಕಾರಣಕ್ಕೆ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದೀವಿ.
ಬಿಇಒ ಕೆಪಿ ನಾರಾಯಣ್, ವಲಯ ಅರಣ್ಯಾಧಿಕಾರಿ ಯಶ್ಮಾ ಮಾಚಮ್ಮ, ಕಾಲೇಜು ಪ್ರಾಂಶುಪಾಲ ನವೀನ್ ಪಿ. ಉಲಿವಾಲ, ಉಪನ್ಯಾಸಕ ನವೀನ್, ಪ್ರಶಾಂತ್, ರೋಟರಿ ಕ್ಲಬ್ ಅಧ್ಯಕ್ಷ ವಿಜಯಕುಮಾರ್, ಕರ್ಣಾಟಕ ಬ್ಯಾಂಕ್ ಶಾಖೆ ವ್ಯವಸ್ಥಾಪಕ ಜಯಾನಂದ ದೇವಾಡಿಗ ಇತರರು ಇದ್ದರು. ಎಲ್ಲಾ ವಿದ್ಯಾರ್ಥಿಗಳಿಗೆ ಶಾಸಕ ಎ. ಮಂಜು ಗಿಡಗಳನ್ನು ವಿತರಿಸಿದರು.
ಗುಂಡಿಯನ್ನ ತೆಗೆದು ಅದಕ್ಕೆ ಸ್ವಲ್ಪ ಹೊಸ ಮಣ್ಣನ್ನ ಹಾಕಿ ಆಮೇಲೆ ಆ ಗಿಡವನ್ನ ನೆಟ್ಟು ವಾರಕ್ಕೆ ಎರಡು ಬಾರಿ ನೀರನ್ನ ಹಾಕಿದ್ರೆ ಗಿಡ ಯಾವಾಗ್ಲೂ ನಿಮ್ಮ ಹೆಸರನ್ನ ಹೇಳ್ತಾ ಇರುತ್ತೆ.